ಗುರುದೇವ ದತ್ತ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಜಾನಕೀಕಾಂತ ಸ್ಮರಣಂ ಜೈ ಜೈ ರಾಮ ರಾಮ. ಭಕ್ತಾಭಿಮಾನಿ ಭಕ್ತವತ್ಸಲ ಭಾಗ್ಯನಿಧಿ ಶ್ರೀಪಾದ ಶ್ರೀವಲ್ಲಭ ಯತಿವರ ಯೋಗೀಂದ್ರ ಸಿದ್ಧ ಸರಸ್ವತಿ ಸದ್ಗುರು dattatreya ಸ್ವಾಮಿ ಮಹಾರಾಜ್ ಮಹಾರಾಜ್. ಸಮಸ್ತ ಪರಿವಾರ ಸಮೇತರಾಗಿ ದಿವ್ಯಾಲಂಕಾರ ಭೂಷಿತರಾಗಿ ತೇಜೋ ವಿರಾಜಮಾನರಾಗಿ ಅಮ್ಮನವರ ಸಹಿತರಾಗಿ ಶೋಭಾಯಮಾನರಾಗಿರ್ತಕ್ಕಂತಹ ಪರಮ ಪೂಜ್ಯ ಗುರು ಮಹಾರಾಜರ ದಿವ್ಯ ಸ್ಥಾನದಲ್ಲಿ, ಅಮ್ಮನವರ ದಿವ್ಯ ಕ್ಷೇತ್ರದಲ್ಲಿ ನೆರೆದಿರತಕ್ಕಂತಹ ಸಮಸ್ತ ಭಕ್ತವೃಂದದಲ್ಲಿ ಮಹಾರಾಜರ ದಿವ್ಯ ಕೃಪಾಶೀರ್ವಾದದಿಂದ ಕ್ರೋಧೀನಾಮ ಸಂವತ್ಸರದ dattatreya ರ ಜಯಂತಿ ಸಪ್ತಾಹ ಮಹೋತ್ಸವ ವ್ರತ ಸಾಂಗತಾ ಸಿದ್ಧ್ಯರ್ಥವಾದ ಮಂಗಳಾಚರಣೆ ಕಾರ್ಯಕ್ರಮ, dattatreya ರ ಜನನ ಮಹೋತ್ಸವದ ಕಾರ್ಯಕ್ರಮ ಪ್ರಾತಃ ಕಾಲದಿಂದ ವಿಜೃಂಭಣೆಯಿಂದ ಗುರುನಾಥರ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡಲಾಗ್ತಾ ಇದೆ. ಈಗಾಗಲೇ ಪ್ರಾತಃ ಕಾಲದಲ್ಲಿ ಮಾನಸ ಪೂಜಾ ಕೈಂಕರ್ಯ, ಸುಪ್ರಭಾತ ಸೇವೆ, ಕಾಕಡಾರತಿ, ಗಣಪತಿ ಪ್ರಾರ್ಥನೆ, ವನದುರ್ಗಾ ಮಾತೆಯ ಪೂಜಾ ಕೈಂಕರ್ಯ, ಗೋಮಹಾಲಕ್ಷ್ಮಿ ಪೂಜಾ, ಅದಾದ ನಂತರ ವಿಶೇಷವಾದ ಮಹಾನ್ಯಾಸಪೂರ್ವಕ ಫಲ ಪಂಚಾಮೃತ ಪುರಸ್ಸರ ಏಕಬಾರ ರುದ್ರಾಭಿಷೇಕ, ದಿವ್ಯಾಲಂಕಾರ, ಹಾಗೆ dattatreya ರ ಪಾದುಕಾ ದರ್ಶನ ಸೇವೆಗಳು ಗುರುನಾಥರ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡಲಾಗಿದೆ. ಈಗ dattatreya ಮೂಲಮಂತ್ರ ಹೋಮ ಪ್ರಗತಿಯಲ್ಲಿದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ dattatreya ಮೂಲಮಂತ್ರದ ಪೂರ್ಣ ಮೂಲಮಂತ್ರ ಹೋಮದ ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ, ಸಂಧ್ಯಾಕಾಲದಲ್ಲಿ ದತ್ತ ಜನನ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಎಲ್ಲ ಭಕ್ತ ಮಹನೀಯರು ಕೂಡ ಸಕುಟುಂಬ ಸಪರಿವಾರ ಸಮೇತರಾಗಿ ಬಂಧು ಮಿತ್ರರೊಡನೆ ಸಕಾಲಕ್ಕೆ ಸನ್ನಿಧಿಗೆ ಆಗಮಿಸಿ ಗುರುನಾಥರ ಅಮ್ಮನವರ ದರ್ಶನ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಕೃತಾರ್ಥರಾಗಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ದತ್ತ ಜನನದ ವಿಶೇಷ ನಿಮಗೆಲ್ಲ ಗೊತ್ತೇ ಇದೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಮ್ಮಲ್ಲಿರ್ತಕ್ಕಂತಹ ಡಂಬ, ದರ್ಪ, ಅಸೂಯೆ, ಅಹಂಕಾರ, ಕ್ರೋಧಾದಿ, ಕಾಮಕ್ರೋಧಾದಿ ಷಡ್ವರ್ಗಗಳು ಅಂತ ದೊಡ್ಡ ದೊಡ್ಡದಾಗಿ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ನಾವು ಸಣ್ಣದಾಗಿ ಹೇಳೋದಾದ್ರೆ ನಮ್ಮ ಜೀವನದಲ್ಲಿ ಅನುಭವಿಸುವಂತಹ ಅನೇಕ ವಿಧವಾದ ಕಷ್ಟ ಕಾರ್ಪಣ್ಯಗಳು ಅಂತ ಹೇಳ್ಬಿಟ್ರೆ ಏನು ಉಳಿದಿದ್ದೆಲ್ಲ ಅದರಲ್ಲಿ ಸೇರುತ್ತೆ. ಅದರಲ್ಲಿ ದುಡ್ಡಿಲ್ಲ, ಆರೋಗ್ಯ ಇಲ್ಲ, ಮಕ್ಕಳಿಲ್ಲ, ಮದುವೆ ಆಗ್ಲಿಲ್ಲ, ಮತ್ತೊಂದು ಮಗದೊಂದು ಏನೇನ್ ಬೇಕು ಎಲ್ಲವೂ ಆ ಕಷ್ಟ ಕಾರ್ಪಣ್ಯ. ಕಷ್ಟ ಅನ್ನೋದು ಒಂದಾದ್ರೆ ಕಾರ್ಪಣ್ಯ ಅನ್ನೋದು ಮನಸ್ಸಿನ ಚಿಂತೆ ಅಂತ. ಇದು ದೂರವಾಗಬೇಕು ಅಂದರೆ ನಾನೊಂದು ಸಣ್ಣ ಕಥೆ ಹೇಳಿದ್ದೆ, ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ. ದೇವೇಂದ್ರನಿಗೆ ಜಂಭಾಸುರ ಅನ್ನೋನು ವಿಪರೀತವಾಗಿ ಬಾಧೆ ಕೊಡ್ತಾ ಇದ್ದಂತೆ. ಏನು ಮಾಡಿದ್ರು ಅವನು ಸಿಂಹಾಸನದ ಮೇಲೆ ಕೂತ್ಕೊಳ್ಳಕ್ ಬಿಡ್ತಾ ಇರ್ಲಿಲ್ಲ. ಆ ಜಂಭಾಸುರನನ್ನ ಸಂಹಾರ ಮಾಡೋದಕ್ಕೆ ಯಾರ ಬಳಿ ಹೋದ್ರೂ ಕೂಡ ಅವನಿಗೆ ಅನುಕೂಲ ಆಗ್ಲಿಲ್ವಂತೆ. ಯಾಕೆಂದ್ರೆ ಜಂಭಾಸುರ ಹರಿಹರ ಬ್ರಹ್ಮ ಮೂರರಲ್ಲಿ ಕೂಡ ವರ ವರ ಪಡೆದಿದ್ದಂತೆ, ನೀವು ಮೂರು ಜನ ಒಂದಾದಾಗ ಮಾತ್ರ ನನಗೆ ಸಾವು ಬರಲಿ. ಹಾಗೆ ಅವನಿಗೆ ಅವನೇನ್ ತೀರ್ಮಾನ ಮಾಡ್ಕೊಂಡ, ಹರಿಹರ ಬ್ರಹ್ಮ ಮೂರು ಜನ ಒಂದಾಗಕ್ಕೆ ಎಲ್ಲಿ ಸಾಧ್ಯ, ನನಗೆ ಸಾವೇ ಇಲ್ಲ ಅಂತ ತೀರ್ಮಾನ ಮಾಡ್ಕೊಂಡ ಅಟ್ಟಹಾಸ ಮೆರಿತಾ ಇದ್ದ. ಆಗ ಯೋಚನೆ ಮಾಡಿದಂತಹ ಶ್ರೀಮನ್ ನಾರಾಯಣ ಜಗದೊಡೆಯ, ಅವನು ಗೊತ್ತಿಲ್ವಾ ಅವನು ಯಾವ ರೀತಿ ಮಾಡಬೇಕು ಅಂತ. ಸೃಷ್ಟಿ ಸ್ಥಿತಿ ಸಂಹಾರಗಳನ್ನ ತನ್ನ ಕೈಯಲ್ಲಿ ಚಿಟಿಕೆ ಹೊಡೆದ ಹಾಗೆ ಆಡಿಸ್ತಕ್ಕಂತಹ ಮಹಾನುಭಾವ. ಅವನು ಯೋಚನೆ ಮಾಡ್ದ, ಅದಕ್ಕೆ ತಕ್ಕಾಗಿ ಒಂದು ವೇದಿಕೆಯನ್ನ ಕಲ್ಪನೆ ಮಾಡಿಕೊಂಡ. ಅತ್ರಿ ಮಹರ್ಷಿಗಳು ಮಹಾನ್ ತಪಸ್ವಿಗಳು. ಅವರು ವೈಕುಂಠದಲ್ಲಿ ಒಮ್ಮೆ ನಾರಾಯಣ ಎಲ್ಲರಿಗೂ ದಾನ ಕೊಡಬೇಕು ಅಂತ ತೀರ್ಮಾನ ಮಾಡಿದಂತೆ. ವೈಕುಂಠದ ವಸ್ತುಗಳನ್ನೆಲ್ಲ ಕೊಡಬೇಕು. ಏನೆಲ್ಲ ಕೊಡ್ತಾ ಇದ್ದಾನೆ ಕೊಡ್ತಾ ಇದ್ದಾನೆ ಕೊಡ್ತಾ ಇದ್ದಾನೆ, ಎಲ್ಲ ದೇವಾನು ದೇವತೆಗಳು ಬಂದ್ರು, ಋಷಿಗಳು ಬಂದ್ರು, ಸಿದ್ಧರು ಬಂದ್ರು, ಸಾಧ್ಯರು ಬಂದ್ರು, ಎಲ್ಲ ಬಂದ್ರು, ಎತ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಒಬ್ರೇ ಒಬ್ರು ಬರ್ಲಿಲ್ಲ. ಯಾರು ಬರ್ಲಿಲ್ಲ ಅಂತಂದ್ರೆ ಅತ್ರಿ ಮಹರ್ಷಿಗಳು. ಕಡೆಗೆ ಜಯ ವಿಜಯರ ಕೈಲಿ ಹೇಳಿ ಕಳಿಸ್ತಾನೆ, ಯಾಕೋ ಅತ್ರಿ ಮಹರ್ಷಿಗಳೇನು ತಗೊಳಕ್ ಬರ್ಲಿಲ್ಲ ನೋಡು ಅಂತ. ಅಲ್ಲಿ ಹೋದ್ರೆ ಅತ್ರಿ ಮಹರ್ಷಿಗಳು ತಪಸ್ಸು ಮಾಡ್ತಾ ಇದ್ರಂತೆ. ಸ್ವಾಮಿ, ಹೀಗೆ ನಾರಾಯಣ ಎಲ್ಲರಿಗೂ ದಾನ ಕೊಡ್ತಾ ಇದ್ದಾನೆ, ನೀವ್ ಯಾಕೆ ಬಂದು ತಗೊಳ್ತಾ ಇಲ್ಲ? ಅಪ್ಪ, ನಾನು ಅನುಷ್ಠಾನ ಮಾಡ್ತಾ ಇದ್ದೀನಿ, ಅವನದೇ ಧ್ಯಾನದಲ್ಲಿದ್ದೀನಪ್ಪ, ಅದು ಮುಗಿಸ್ಕೊಂಡು ನಾನು ಬರ್ತೀನಿ ಅಂತ ಹೇಳು. ಇವ್ರು ಮಾಡ್ತಾ ಇದ್ದಂತಹ ಧ್ಯಾನಕ್ಕೆ ಅವನಿಗೆ ವೈಕುಂಠದಲ್ಲಿ ಇರಕ್ಕಾಗ್ದಿರ ಅವನೇ ಓಡ್ ಬಂದ್ಬಿಟ್ನಂತೆ ದತ್ತ ಶ್ರೀಮನ್ ನಾರಾಯಣ. ಓಡ್ ಬಂದು ಅತ್ರಿಗಳನ್ನ ಕೇಳದ್ನಂತೆ, ಅತ್ರಿ ಮಹರ್ಷಿಗಳನ್ನ, ಯಾಕೆ ನೀವು ಏನು ದಾನ ತಗೊಳ್ತಾ ಇಲ್ಲ? ಅಪ್ಪ, ನೀನೇ ಬಂದಿರ್ಬೇಕಾದ್ರೆ ನನಗ್ ಬೇರೆ ಇನ್ನೇನ್ ಬೇಕಪ್ಪ ನಿನಗಿಂತ, ನೀನೇ ನನ್ನವನಪ್ಪ ಅಂತ ಅತ್ರಿ ಮಹರ್ಷಿಗಳು ಹೇಳಿ. ಇದೇ ಸಂದರ್ಭದಲ್ಲಿ ಮೂರು ಜನ ಮಾತೆಯರು ಪಾತಿವ್ರತ್ಯ, ಅನಸೂಯಾದೇವಿಯ ಪಾತಿವ್ರತ್ಯವನ್ನ ನೀವು ಪರೀಕ್ಷೆ ಮಾಡಿ ಬನ್ನಿ ಅಂತ ಹೇಳಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಭೂಮಿಗೆ ಕಳಿಸ್ತಾರೆ. ಭಿಕ್ಷುಕ ರೂಪದಲ್ಲಿ ಬಂದು ಅನಸೂಯೆಯ ತಪಸ್ಸಿಗೆ ಅವಳ ಪಾತಿವ್ರತ್ಯಕ್ಕೆ ಮನಸೋತು ಅವರ ಮಕ್ಕಳಾಗ್ತಾರೆ. ಕೊನೆಯದಾಗಿ ವರವನ್ನ ಬೇಡ್ತಾರೆ ಅತ್ರಿ ಅನಸೂಯ, ಇಬ್ಬರು ಸೇರಿ ಆ dattatreya ರಲ್ಲಿ ವರ ಕೊಡ್, ಮೂರು ಜನ ಬ್ರಹ್ಮ ವಿಷ್ಣು ಮಹೇಶ್ವರರು ಅವತಾರ ಮಾಡಿರ್ತಾರೆ. ಅವರಲ್ಲಿ ವರ ಬೇಡ್ತಾರೆ. ಏನು ಅಂತಂದ್ರೆ, ನೀವು ಮೂರು ಜನರು ಒಂದಾಗಿ ನನ್ನ ಮಗನಾಗಬೇಕು. ಆಗ ದುರ್ವಾಸ ಮಹರ್ಷಿಯಾಗಿ ಅವತಾರ ಮಾಡಿದಂತಹ ಶಿವ, ಚಂದ್ರನಾಗಿ ಅವತಾರ ಮಾಡಿದಂತಹ ಬ್ರಹ್ಮ ಮತ್ತು ದತ್ತನಾಗಿ ಅವತಾರ ಮಾಡಿದಂತಹ ವಿಷ್ಣು ಮೂರು ಜನರು ಒಂದಾಗಿ ಏಕೀಭವಿಸಿ dattatreya ರಾಗ್ತಾರೆ. ಆ dattatreya ರು ಮೂರೂ ಅಂಶವನ್ನ ಹೊಂದಿ ಮೂರು ಮುಖ ಆರು ಕೈಗಳನ್ನ ಧಾರಣೆ ಮಾಡಿ ಆ ಅನಸೂಯ ಮಾತೆಗೆ ದರ್ಶನವನ್ನ ಕೊಡ್ತಾರೆ. ಅಂತಹ dattatreya ರು ಭೂಮಿಯಲ್ಲಿ ಸಾಮಾನ್ಯ ಬ್ರಹ್ಮಚಾರಿಯಾಗಿ ಓಡಾಡ್ತಾ ಇರ್ತಾರೆ. ಅನೇಕ ವೇದ ಶಾಸ್ತ್ರ ಪುರಾಣಗಳನ್ನ ಎಲ್ಲರಿಗೂ ಸಾರ್ತಾ ಇರ್ತಾರೆ. ಷಟ್ಚಕ್ರಗಳ ಅಧೀನವನ್ನ ಪಡ್ಕೊಂಡು ತಮ್ಮ ತಪೋ ಶಕ್ತಿಯನ್ನ, ತಪಶಕ್ತಿಯನ್ನ ಭೂಮಿಯಲ್ಲಿ ಪಸ ಪಸರಿಸ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಈ ದೇವೇಂದ್ರನಿಗೆ ಈ ಜಂಭಾಸುರನ ಕಾಟ ಪ್ರಾರಂಭ ಆಗುತ್ತೆ. ಆಗ ಹರಿಹರ ಬ್ರಹ್ಮರ ಹತ್ರ ಹೋಗ್ತಾನೆ, ನಮ್ಮ ಕೈಲಿ ಯಾರಿಗೂ ಸಾಧ್ಯ ಇಲ್ಲ, ಅವನಿಗೆ ವರ ಕೊಟ್ಬಿಡ್ತೀವಿ ಅಂತಾರೆ. ಆಗ ನಾರದರನ್ನ ಕೇಳ್ತಾನೆ. ನಾರದರು ಹೇಳ್ತಾರೆ, ಅಪ್ಪ, ಭೂಮಿಯಲ್ಲಿ ಮೂರು ಜನನ್ನು ಸೇರಿ ಅವತಾರ ಮಾಡಿದರೆ ದತ್ತನ ಬಳಿ ಹೋಗು. ದತ್ತನ ಬಳಿ ಬರ್ತಾನೆ. ದತ್ತ ಪಾನಮತ್ತನಾಗಿ ಒಂದು ರೀತಿ ಲೋಲಾ ಲೋಲಾಡ್ತಾ ಆನಂದಮಯವಾದ ಆನಂದ ತುಂದಲದಲ್ಲಿ ಓಲಾಡ್ತಾ ಇರ್ತಾನೆ. ಇದನ್ನು ನೋಡ್ಬಿಟ್ಟು, ಅಯ್ಯೋ ಇವನು ಸುರಾಪಾನ ಮಾಡ್ಕೊಂಡು ಕೂತಿದ್ದಾನೆ, ಇವನು ಎಲ್ಲಿ ನನ್ನ ಕಷ್ಟ ಪರಿಹಾರ ಮಾಡ್ತಾನೆ ಅಂತ ವಾಪಸ್ ಹೋಗ್ತಾನೆ. ಮತ್ತಿನ್ನೊಂದ್ಸಲಿ ಬರ್ತಾನೆ. ಆ ಷಟ್ಚಕ್ರದ ಅಧಿದೇವತೆಗಳನ್ನ ಸ್ತ್ರೀ ರೂಪವನ್ನಾಗಿ ಮಾಡಿಕೊಂಡು ಸ್ತ್ರೀಯರ ಮಧ್ಯದಲ್ಲಿ ತಾನು ನೆಲೆಸಿರ್ತಾನೆ. ಅಯ್ಯೋ, ಹೆಣ್ಮಕ್ಳ ಮಧ್ಯದಲ್ಲಿರೋ ಇವನೇನು ಮಾಡ್ತಾನೆ ಅಂತ ಅನ್ಕೊಂಡು ವಾಪಸ್ ಹೋಗ್ತಾನೆ. ಅವಾಗ ನಾರದರು ಹೇಳ್ತಾರಯ್ಯ, ಈ ಸಲ ನೀನು ವಾಪಸ್ ಬಂದ್ರೆ ನೀನನ್ನು ಕಾಪಾಡಕ್ಕೆ ಇನ್ಯಾರು ಇಲ್ಲ, ಹೋಗಿ ಅವನ್ ಕಾಲು ಹಿಡ್ಕೋ, ಅವನ ನಿಜ ರೂಪ ನಿನಗೆ ತೋರ್ಸೋವರೆಗೂ ಅವನನ್ನು ಬಿಡಬೇಡ ಅಂತ ಹೇಳ್ಕೊಡ್ತಾರೆ. ಆಗ ದೇವೇಂದ್ರ ಓಡ್ ಹೋಗಿ ಆ ದತ್ತನ ಪಾದಗಳಿಗೆ ಬಿದ್ದಾಗ ದತ್ತನ ನಿಜ ರೂಪ ತೋರಿಸ್ತಾನೆ. ಅಪ್ಪ, ನೀನು ದೇವ ದೇವತೆಗಳಿಗೆ ಅಧಿಪತಿಯಾಗಿರೋನು, ನನ್ನ ಹತ್ರ ಯಾಕಯ್ಯ ಬಂದಿದ್ಯಾ ಅಂತ ಕೇಳಿದಾಗ, ಇಲ್ಲ, ನನ್ನನ್ನು ಕಾಪಾಡು, ಪರೀಕ್ಷೆ ಮಾಡಬೇಡ ಅಂತ ಕೇಳ್ಕೊಳ್ತಾನೆ. ಆಗ ಹೇಗಾದ್ರೂ ಮಾಡಿ ಆ ಜಂಭಾಸುರ ನಮ್ಮ ಆಶ್ರಮ ಪ್ರವೇಶ ಮಾಡೋ ಹಾಗೆ ಮಾಡು, ನಾವು ಉಳಿದಿದ್ದು ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ ದತ್ತ. ದೇವೇಂದ್ರ ಹೋಗಿ ಪಟ್ಟದಲ್ಲಿ ಪೀಠದಲ್ಲಿ ಕೂತ್ಕೊಳ್ತಾನೆ. ತಕ್ಷಣ ಓಡ್ ಬರ್ತಾನೆ ಜಂಭಾಸುರ, ಹಾ ನಾನು ಬಂದೆ ಅಂತ ಹೇಳಿ, ಯಾಕೆ ನೀನು ನನ್ನ ಪಟ್ ನನ್ನ ಪೀಠದಲ್ಲಿ ಕೂತಿದ್ಯಾ ಅಂತ. ಅವಾಗ ಅವನನ್ನ ಓಡಾಡ್ಸ್ಕೊಂಡು ಓಡಾಡ್ಸ್ಕೊಂಡು ದತ್ತನ ಆಶ್ರಮದ ಬಳಿಗೆ ಕರ್ಕೊಂಡು ಬರ್ತಾನೆ. ಬಂದ ತಕ್ಷಣವೇ ದತ್ತನ ಬಳಿ ಅತ್ಯಂತ ಸುಂದರ ಮನೋಹರ ರೂಪವನ್ನ ಹೊಂದಿರತಕ್ಕಂತಹ ಒಬ್ಬ ಸ್ತ್ರೀ ಕೂತಿರ್ತಾಳೆ.
ಆ ಸ್ತ್ರೀಯನ್ನ ನೋಡಿದ ತಕ್ಷಣವೇ ಇವನಿಗೆ ಇಂದ್ರನ ಮೇಲೆ ಜಗಳ ಆಡೋದು ಮರ್ತು ಹೋಗುತ್ತೆ. ಆ ಸ್ತ್ರೀ ಕಡೆಗೆ ಓಲಾಡಕ್ ಶುರು ಮಾಡ್ತಾನೆ. ಆಗ ಆ ಸ್ತ್ರೀ ನಾಟ್ಯ ಮಾಡ್ತಾ ಬಂದು ಇವನ ಬಳಿ ನಿಂತ್ಕೊಳ್ತಾಳೆ. ಏನ್ ಬೇಕು ನಿನಗೆ? ನಾನು ನಿನ್ನನ್ನ ವರಿಸ್ಬೇಕು ಅಂತಾನೆ. ಆಯ್ತು, ನಾನು ನಿನಗೆ ಬರ್ತೀನಿ, ಆದ್ರೆ ಒಂದು ಕಂಡೀಷನ್. ಏನ್ ಕಂಡೀಷನ್? ನೀನು ನನ್ನನ್ನ ತಲೆ ಮೇಲೆ ಕೂರ್ಸ್ಕೋ. ಅಷ್ಟೇ ತಾನೆ, ಬಾ ಅಂತ ಹೇಳಿ ತಲೆ ಮೇಲೆ ಕೂರ್ಸ್ಕೋತಾನೆ. ತಲೆ ಮೇಲೆ ಕೂರ್ಸಿದ್ದೆ ತಡ ಧಾಪ್ ಅಂತ ಸುಟ್ಟು ಭಸ್ಮ ಆಗೋಗ್ತಾನೆ ಆ ಕ್ಷಣದಲ್ಲಿ. ಏನಿದ್ರ ಅರ್ಥ ಅಂತಂದ್ರೆ, ನಮಗೆ ಪ್ರತಿನಿತ್ಯ ದಂಭ, ದರ್ಪ, ಅಸೂಯೆ, ಅಹಂಕಾರ, ಕ್ರೋಧ, ಕಾಮ, ಏನೇನೇನೇನೇನೇನಿದೆಯೋ ಎಲ್ಲ ದುರ್ಗುಣಗಳು ನಮ್ಮನ್ನು ಅಟ್ಯಾಕ್ ಮಾಡ್ತಾನೆ ಇರುತ್ತೆ. ಅದ್ರ ಜೊತೆಯಲ್ಲಿ ನಮ್ಮ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳು ನಮ್ಮನ್ನ ಸುಟ್ಟು ತಿಂತಾ ಇರುತ್ತೆ. ಅದು ಸಾಲದ ಬಾಧೆನೋ ಅಥವಾ ಶತ್ರುಗಳ ಕಾಟನೋ ಅಥವಾ ಇನ್ನೇನೋ ಮಗದೊಂದೋ ಮತ್ತೊಂದೋ, ಆರೋಗ್ಯ ಸರಿ ಇಲ್ವೋ, ಕೆಲಸ ಮಾಡ್ತಾ ಇದ್ರೆ ಕೈ ಹತ್ತದ ಇಲ್ವೋ, ಎಷ್ಟೇ ದುಡ್ಡು ಬಂದ್ರು ಕೈಯಲ್ಲಿ ನಿಲ್ಲಲ್ಲ, ಇದೇನೇನೇನಿದೆಯೋ ಆ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಬಾಧಿಸ್ತಾ ಇರುತ್ತೆ. ಅದೇ ಜಂಭಾಸುರ. ಕೋರೆ ಹಲ್ಲು ಬಿಟ್ಕೊಂಡು, ಕೆಟ್ಟ ಕೆಟ್ಟ ಮೀಸೆ ಬಿಟ್ಕೊಂಡು, ಗದೆ ಹಿಡ್ಕೊಂಡು ಬರೋವನೇ ರಾಕ್ಷಸ ಅಲ್ಲ. ಮನಸ್ಸಿನಲ್ಲಿ ಬರುವಂತಹ ದುರ್ಗುಣಗಳೇ ರಾಕ್ಷಸರು. ಆ ರಾಕ್ಷಸರನ್ನ ಸಂಹಾರ ಮಾಡೋದಕ್ಕೆ ಯಾರು ಬರಬೇಕು ಅಂತಂದ್ರೆ ದತ್ತನೇ ಬರಬೇಕು. ದತ್ತನ ಆಶ್ರಮಕ್ಕೆ ಹೇಗೆ ಇಂದ್ರ ಕಾಲಿಟ್ಟ ತಕ್ಷಣ ಅವನಲ್ಲಿದ್ದಂತಹ ಜಂಭ, ನಾನು ದೇವೇಂದ್ರ, ನಾನು ಅಧಿಪತಿ ಅನ್ನೋ ಅಸುರ ಸುಟ್ಟು ಭಸ್ಮ ಆದ್ನೋ, ಹಾಗೆ ಕಲಿಯುಗದಲ್ಲಿ ಮನುಷ್ಯರಲ್ಲಿ ಆವರಿಸಿರ್ತಕ್ಕಂತಹ ಅನೇಕ ವಿಧವಾದ ಪ್ರಾರಬ್ಧ ಕರ್ಮಗಳು ಸುಟ್ಟು ಭಸ್ಮ ಆಗ್ಬೇಕಾದ್ರೆ ದತ್ತನ ಒಳಗಿರ್ತಕ್ಕಂತಹ ಜ್ಞಾನಶಕ್ತಿ, ಜ್ಞಾನಾಂಬಿಕೆ ಎಂಬತಕ್ಕಂತಹ ತಾಯಿಯ ಆಶೀರ್ವಾದ ಆಗ್ಬೇಕು. ಅದು ಹೇಗಾಗುತ್ತೆ ಅಂದ್ರೆ ದತ್ತನ ಪಾದ ಧೂಳಿ ನಮ್ಮ ಶಿರಸ್ಸಿನ ಮೇಲೆ ಬಿದ್ದಾಗ ಮಾತ್ರ. ಹರ ನಮಃ ಪಾರ್ವತೀ ಪತಯೇ ಅಂತ ಅಂತಹ ದತ್ತನ ದಿವ್ಯ ಸೇವೆಯನ್ನ ಮಾಡೋದ್ರಿಂದ ಹೇಗೆ ದೇವೇಂದ್ರನೇ ಪಾರಾದ್ನೋ ಹಾಗೆ ನಾವು ಕೂಡ ಈ ಸಂಕಷ್ಟಗಳಿಂದ ತೃಣ ಮಾತ್ರ ಚಿಟಿಕೆ ಹೊಡೆಯೋದ್ರಲ್ಲಿ ಪಾರಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಅಂತಹ ಒಂದು ದಿವ್ಯನಾದ ದತ್ತನ ಮಂಗಳಕರವಾದ ಸೇವಾ ಕೈಂಕರ್ಯ ನಡೀತಾ ಇದೆ. ಎಂಟು ದಿನಗಳಿಂದಲೂ ಕೂಡ ಅತ್ಯದ್ಭುತವಾದ ಸೇವಾ ಕೈಂಕರ್ಯಗಳನ್ನು ಗುರುನಾಥರು ಸ್ವೀಕಾರ ಮಾಡಿದ್ದಾರೆ. ಇವತ್ತು dattatreya ಮೂಲಮಂತ್ರ ಹೋಮದ ಮಹಾಪೂರ್ಣಾಹುತಿ, ಸಂಧ್ಯಾಕಾಲದಲ್ಲಿ ವಿಶೇಷವಾದ ದತ್ತ ಜನನದ ಆಚರಣೆ. ಎಲ್ಲಿ ದತ್ತನ ಸ್ಥಾನದಲ್ಲಿ ನೋಡಿದ್ರು ಒಂದೊಂದು ರೀತಿಯಾದ ಆಚರಣೆ ಇರುತ್ತೆ. ಆದರೆ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಹೋದರೂ ಕೂಡ ನಮ್ಮ ಗುರುಗಳು ಕ್ರೋಢೀಕರಿಸಿಕೊಟ್ಟಿರುವಂತಹ ಇಂತಹ dattatreya ಜಯಂತಿ ಮಹೋತ್ಸವವನ್ನ ನೋಡೋದು ದುರ್ಲಭ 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 ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಅಂತಹ ಒಂದು ಸೇವಾ ಕೈಂಕರ್ಯದಲ್ಲಿ ಎಲ್ಲರೂ ಕೂಡ ಮಿಂದು ಧನ್ಯರಾಗಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ, ನಿಮ್ಮ ಅದೇನೇ ಕಷ್ಟಗಳಿರಲಿ, ಅದ್ಯಾವುದೇ ಕಾರ್ಪಣ್ಯಗಳಿರಲಿ, ಸಾಲದ ಬಾಧೆಯ, ಮಕ್ಕಳಾಗಿಲ್ವಾ, ಮದುವೆ ಆಗಿಲ್ವಾ, ಮದುವೆ ಆದ್ರೂ ಗಂಡ ಹೆಂಡತಿ ಜಗಳವ, ಅತ್ತೆ ಸೊಸೆ ಜಗಳವ, ಇನ್ನೊಂದ ಮತ್ತೊಂದ ಮಗದೊಂದ, ಸೈಟ್ ಹೋಗಿದೆ ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಕೇಸ್ ಹಾಕಿದರೆ ಜಮೀನಲ್ಲಿ ಅಣ್ಣ ತಮ್ಮಂದ್ರು ಹೊಡೆದಾಟ, ಲಕ್ಷ ಕೋಟಿ ಈ ತರ ಕಷ್ಟಗಳಿದ್ರು ಕೂಡ ದತ್ತ ಜನನದ ಈ ಶುಭ ಸಂದರ್ಭದಲ್ಲಿ ಬಂದು ಭಾಗವಹಿಸಿ ಸಂಧ್ಯಾಕಾಲದಲ್ಲಿ ಪ್ರಾರ್ಥನೆ ಮಾಡಿ ತೊಟ್ಟಿಲು ತೂಗಿ ಕೇವಲ ಒಂದು ವರ್ಷದ ಒಳಗಾಗಿ ಈ ಸಮಸ್ಯೆಗಳೆಲ್ಲದರಿಂದ ನೀವು ಆಚೆ ಬಂದಿಲ್ಲ ಅಂದ್ರೆ ನನ್ನನ್ನು ಬಂದು ಕೇಳಬಹುದಾಗಿದೆ, ನಾನು ಇಲ್ಲೇ ಕೂತಿರ್ತೀನಿ. ಇದು ನೂರು ವರ್ಷಗಳ ಅನುಭವದ ಒಂದು ಸೇವಾ ಕೈಂಕರ್ಯ. ಈ ದೇಹದ ಮುಖಾಂತರವಾಗಿ ಇಪ್ಪತ್ತೊಂದು ವರ್ಷಗಳ ಸೇವೆಯನ್ನ ಇವತ್ತು ಗುರುನಾಥರು ತಮ್ಮ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ಕೊಳ್ತಾ ಇದ್ದಾರೆ. ಈ ದತ್ತ ಜನನ ಸಂಧ್ಯಾಕಾಲ ಆರೂವರೆ ಗಂಟೆಯಿಂದ ಏಳು ಗಂಟೆ ಒಳಗಾಗಿ ಆಗತ್ತೆ. ಅದಾದ ನಂತರ ಇವತ್ತಿನಿಂದ ಸೋಮವಾರದ ಮಧ್ಯಾಹ್ನದವರೆಗೂ ಕೂಡ ಸದ್ಗುರು dattatreya ರನ್ನ ತೊಟ್ಟಿಲಲ್ಲಿ ಬಿಜಿ ಮಾಡಿಸಿ ಬಂದ ಎಲ್ಲ ಭಕ್ತರು ಕೂಡ ತೂಗಿ ಸೇವೆಯನ್ನ ಮಾಡುವಂತಹ ಒಂದು ಮಹತ್ತರವಾದ ಒಂದು ಸೇವಾ ಕೈಂಕರ್ಯವನ್ನ ಗುರುನಾಥರು ಈ ಕ್ಷೇತ್ರದಲ್ಲಿ ರೂಢೀಕರಿಸಿಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಸದವಕಾಶವನ್ನ ಸದುಪಯೋಗಪಡಿಸಿಕೊಂಡು ದತ್ತನ ದಿವ್ಯ ಮಂಗಳ ರೂಪವನ್ನ ದರ್ಶನ ಮಾಡಿ ಅವನ ಪಾದ ಧೂಳಿಯನ್ನ ಸ್ಪರ್ಶಿಸಿ ಪಾವನರಾಗಬೇಕು ಅಂತ ಹೇಳಿ ಗುರು ಮಹಾರಾಜರ ಆಜ್ಞಾನುಸಾರ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ನನ್ನ ಮುಂದಿನ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ. ನಾಳೆ ಪ್ರಾತಃ ಕಾಲದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಏರ್ಪಡಿಸಲಾಗಿದೆ. ಇವತ್ತು dattatreya ಮೂಲಮಂತ್ರ ಹೋಮ ಯಾರ್ಯಾರಿಗೆ ಬರಕ್ಕಾಗ್ತಾ ಇಲ್ಲ ಅವ್ರಿಗೂ ಕೂಡ ಈ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ, ನಿಮ್ಮ ಹೆಸರುಗಳನ್ನ ನೋಂದಾವಣಿ ಮಾಡಿಕೊಂಡು ದತ್ತ ಹೋಮದ ಸಂಕಲ್ಪವನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ದತ್ತ ಪಾದುಕೆಗಳನ್ನು ನೀವು ಪಡ್ಕೊಳ್ಬಹುದಾಗಿದೆ. ಇಲ್ಲೇ ಬಂದು ಪಾದುಕೆಯನ್ನು ಪಡ್ಕೊಳ್ಳೋರು ಪಡ್ಕೊಳ್ಬಹುದು, ಇಲ್ಲ ಮನೆಗೆ ತಲುಪಿಸ್ಬೇಕು ಅನ್ನೋದಿದ್ರು ಕೂಡ ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಮಧ್ಯಾಹ್ನ ತೀರ್ಥಸ್ಥಾನ ಇರುತ್ತೆ, ಬಹಳ ವಿಶೇಷವಾಗಿ ರುದ್ರಾಭಿಷೇಕದ ತೀರ್ಥಸ್ಥಾನ, ಸಂಧ್ಯಾಕಾಲ ದತ್ತ ಜನನ ಮಹೋತ್ಸವ, dattatreya ರ ಮಧುಕರಿ ಸೇವೆ, ಅನ್ನದಾನ ಬಹಳ ವಿಶೇಷವಾಗಿ ಇವತ್ತು ಆಚರಣೆಗೊಳ್ತಾ ಇದೆ. ಯಾವ ಊರಿಂದ ಯಾವ ಊರಿಗೆ ಹೋದ್ರು ಕೂಡ ಕೇಳ್ತಾರೆ, ಇವಾಗ್ಲೂ dattatreya ಜಯಂತಿಯಲ್ಲಿ ಆ ಬಾತು ಮೊಸರನ್ನ ಲಾಡು ಕೊಡ್ತಾ ಇದ್ರು, ಇವಾಗ್ಲೂ ಕೊಡ್ತಾರಾ ಅಂತ ಕೇಳ್ತಾರೆ. ಇದು ಟ್ರೇಡ್ ಮಾರ್ಕು hosakerehalli ದತ್ತಪೀಠದ ಟ್ರೇಡ್ ಮಾರ್ಕ್ ಏನು ಅಂತಂದ್ರೆ ಬಿಸಿಬೇಳೆಬಾತು, ಮೊಸರನ್ನ, ಲಾಡು. ಅದು ನಮ್ಮ ಗುರು ಸಾರ್ವಭೌಮರು ಪ್ರಾರಂಭ ಮಾಡಿದ್ದು, ಇವತ್ತು ಕೂಡ ಅವರೇ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಂತಹ ಒಂದು ವಿಶೇಷವಾದ ಸೇವಾ ಕೈಂಕರ್ಯದಲ್ಲಿ ಎಲ್ಲರೂ ಭಾಗವಹಿಸಿ ಕೃತಾರ್ಥರಾಗಬೇಕು ಅಂತ ಈ ಮೂಲಕ ಎಲ್ಲರಲ್ಲಿ ಗುರು ಮಹಾರಾಜರ ಆಜ್ಞಾನುಸಾರ ವಿನಂತಿ ಮಾಡಿಕೊಂಡು ನನ್ನ ಮುಂದಿನ ಕಾರ್ಯಕ್ಕೆ ಹೋಗ್ತಾ ಇದ್ದೇನೆ. ಸದ್ಗುರು dattatreya ಸ್ವಾಮಿ ಮಹಾರಾಜ್ ಮಹಾರಾಜ್.